ಈಗ ಗೋಲ್ಡ್ ಸುರೇಶ್ಗೆ ಹೊಡೆದಿದ್ದರು ರಜತ್ ಅಂತ ಹೇಳ್ಬೋದು. ಸದ್ಯ ಸುರೇಶ್ ಅವರ ಸ್ಥಿತಿ ಗಂಭೀರನೂ ಕೂಡ ಆಯಿತು. ಈಗ ಬಿಗ್ ಬಾಸ್ಗೆ ಬಂದಂಥ ವೈದ್ಯಾಧಿಕಾರಿಗಳು ಚಿಕಿತ್ಸೆ ಕೂಡ ಕೊಟ್ಟಿದ್ದಾರೆ. ಸದ್ಯ ಬಿಗ್ ಬಾಸ್ನಲ್ಲಿ ಅವ್ರಿಗೀಗ ಮನವೊಲಿಕೆಯನ್ನು ಸಹ ಮಾಡಲಾಗಿದೆ. ಮತ್ತು ಇದೇ ಸಂದರ್ಭದಲ್ಲಿ ರಜತ್ ವಿರುದ್ಧ ಅಂತೂ ಸಾಕಷ್ಟು ಹೊರಗಡೆ ಆಕ್ರೋಶನೂ ಕೂಡ ಒಂದು ಕಡೆ ವ್ಯಕ್ತವಾಗ್ತಿದ್ರೆ, ಇನ್ನೊಂದು ಕಡೆ ಯಾಕೆ ಹೊಡಿಬೇಕಿತ್ತು ಅಂದ್ರೆ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಮತ್ತು ಗೋಲ್ಡ್ ಸುರೇಶ್ ನಾನು ಹೊರಗೆ ಹೋಗ್ತೀನಿ ಬಿಟ್ಬಿಡಿ ಬಿಗ್ ಬಾಸ್, ಈ ಹಿಂದಿನ ಸೀಸನಲ್ಲಿ ಕೂಡ ವಿನಯ್ ನಾನು ಹೋಗ್ತೀನಿ ಬಿಟ್ಬಿಡಿ ಅಂತ ಹೇಳಿದ್ರು. ಆಗ ಕಾರ್ತಿಕ್ ಅವರು ಚಪ್ಪಲಿಲಿ ಸ್ವೈಪ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಈಗ ಇವನು ಕೈ ಮಾಡಿ ನಂಗೆ ಮೈ ಕೈಯೆಲ್ಲ ಗಾಯ ಮಾಡಿದ್ದಾನೆ, ಅದಕ್ಕೋಸ್ಕರ ನಾನು ಹೊರಗೆ ಹೋಗ್ತೀನಿ ಬಿಡಿ ಬಿಗ್ ಬಾಸ್ ಅಂತ ಕೂಡ ಇನ್ನೊಂದು ಕಡೆ ಗೋಲ್ಡ್ ಸುರೇಶ್ ಕೇಳಿಕೊಂಡು ನಂತರ ಬಿಗ್ ಬಾಸ್ನಲ್ಲಿ ಅವ್ರ ಮನವೊಲಿಕೆಯನ್ನು ಬಿಗ್ ಬಾಸ್ ಅವರು ಮಾಡಿದ್ದಾರೆ ಅಂತಲೂ ಹೇಳಿದ್ದಾರೆ. ಅದರ ಯಶಸ್ಸನ್ನು ಕೂಡ ಆಗಿದ್ದಾರೆ. ಸದ್ಯ ಇವತ್ತು ಯಾರನ್ನು ಅತಿ ಹೆಚ್ಚು ವೋಟಿಂಗ್ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ ಮಾಡಲಾಗುತ್ತೆ. ಈಗ ಅದರಲ್ಲೂ ಕೂಡ ಈಗ ದೊಡ್ಡ ಮಟ್ಟಿಗೆ ಈಗ ಜಗಳ ಆಗಿದೆ. ಈಗ ರಜತ್ ಒಂದು ರೀತಿ ಸವಾಲೇ ಆಗಿ ತೆಗೆದುಕೊಂಡಿದ್ದಾನೆ. ಇನ್ನಷ್ಟು ನಾನು ಕ್ರುಯಾಲಿಟಿಯಾಗಿ ಆಟ ಆಡೋದು ಅಂತ ಹೇಳಿ ಒಂಥರ ಎಚ್ಚರಿಕೆ ರೀತಿಯಲ್ಲಿ ಆತ ಕೊಟ್ಟಿದ್ದಾನೆ. ಇನ್ನೊಂದು ಕಡೆ ಗೋಲ್ಡ್ ಸುರೇಶ್ ಅಂತೂ ನೇರ ನೇರ ಸೆಡೆ ಅಂದರೆ ಏನು ಹೇಳು ನೀನು ಫಸ್ಟು ಅಂತ ಹೇಳಿ ನೇರ ನೇರ ಪ್ರಶ್ನೆ.